ಯಂತ್ರೋಪಕರಣ ಅಥವಾ ಹಸ್ತಗಳ ಮೂಲಕ ತಯಾರಿಸಿರುವುದಕ್ಕೆ ಸಾಕ್ಷಿಗಳಿಲ್ಲವಾದರೂ ಈ ನಾಣ್ಯವನ್ನು ತಯಾರಿಸಿದಾತ ತುಂಬಾ ಸೂಕ್ಷ್ಮವಾಗಿ ಎಲ್ಲಾ ವಿಚಾರಗಳನ್ನು ಗಮನಿಸಿ ನಾಣ್ಯವನ್ನು ಮುದ್ರಿಸಿರುವುದಕ್ಕೆ ಈ ನಾಣ್ಯವೇ ಸಾಕ್ಷಿ. ಬಲಭಾಗದ ಬಾಕ್ಸಿಗೆ ಬಂದರೆ ತಾವೇನು ಒಂದು ನಾಣ್ಯ ಗಮನಿಸುತ್ತಾ ಇದ್ದೀರಾ. ಈ ನಾಣ್ಯವು ಸುಮಾರು 1200 ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, 14ನೇ ಶತಮಾನದಲ್ಲಿ ಆಳುಪ ವಂಶದ ಆಳ್ವಿಕೆಯ ಕಾಲದಲ್ಲಿ ಚಿನ್ನದ ನಾಣ್ಯವನ್ನು ಮುದ್ರಿಸಲಾಗಿದೆ. ಈ ಚಿನ್ನದ ನಾಣ್ಯದ ಮೇಲಿರುವಂಥದ್ದು ರಾಜಲಾಂಛನವನ್ನು ಮುದ್ರಿಸಲಾಗಿದ್ದು, ಕೆಳಭಾಗದಲ್ಲಿ ರಾಜರ ಆಳ್ವಿಕೆಯಲ್ಲಿದ್ದ ಭಾಷೆಯ ಲಿಪಿಯಾಗಿದ್ದು, ಆಳುಪರು ಸುಮಾರು 1200 ವರ್ಷಗಳ ಕಾಲ ಈ ಕರಾವಳಿ ತೀರಗಳನ್ನು ಆಳಿದರು. ಒಂದು ಕಾಲದಲ್ಲಿ ಮಂದಾರ್ತಿಯು ಸಹ ಆಳುಪರ ಆಳ್ವಿಕೆಗೆ ಒಳಪಟ್ಟಂತ ಪ್ರದೇಶವಾಗಿದೆ. ಈ ಚಿನ್ನದ ನಾಣ್ಯ ನಮಗೆ ತಿಳಿಸುವುದೇನೆಂದರೆ, ಬ್ರಿಟಿಷರು ಭಾರತಕ್ಕೆ ಬರುವ ಮೊದಲು ಭಾರತ ಚಿನ್ನದ ಗಿಣಿಯಾಗಿತ್ತು ಮತ್ತು ಭಾರತವು ಚಿನ್ನದ ಗಿಣಿಯಾಗಿತ್ತು ಮತ್ತು ಭಾರತ ಸಂಪದ್ಭರಿತ ರಾಷ್ಟ್ರವಾಗಿತ್ತು ಅನ್ನೋದಕ್ಕೆ ಈ ನಾಣ್ಯವೇ ಸಾಕ್ಷಿ. ನಂತರ 1600ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ಮೇಲೆ ಬ್ರಿಟಿಷರು ಭಾರತವನ್ನು ಕೊಳ್ಳೆ ಹೊಡೆದರೆ ವಿನಃ ಭಾರತ ಎಂದಿಗೂ ಶ್ರೇಷ್ಠವಾಗಿತ್ತು ಮತ್ತು ಶ್ರೀಮಂತವಾಗಿತ್ತು. ತಾವೇನು ಈ ಮೂರು ನಾಣ್ಯಗಳನ್ನು ಗಮನಿಸ್ತಿದ್ದೀರಾ? ಈ ನಾಣ್ಯಗಳು ಮ್ಯೂಸಿಯಂ ಅಲ್ಲಿ ಹೊರತುಪಡಿಸಿದ್ರೆ ಬೇರೆ ಎಲ್ಲೂ ಕಾಣಲಿಕ್ಕೆ ಸಿಗಲಿಕ್ಕಿಲ್ಲ. ಅಂತ ನಾಣ್ಯವನ್ನು ನಾನಿಂದು ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ದೇನೆ. ಈ ಎಲ್ಲಾ ನಾಣ್ಯಗಳು ನಮಗೆ ತಿಳಿಸುವುದೇನೆಂದರೆ, ನಮ್ಮ ಪೂರ್ವಜರ ಇಚ್ಛಾಶಕ್ತಿ, ಬುದ್ಧಿಶಕ್ತಿ ಮತ್ತು ಆಧುನಿಕ ಯಂತ್ರೋಪಕರಣಗಳು ಇಲ್ಲದ ಸಂದರ್ಭದಲ್ಲಿಯೂ ನಮ್ಮ ಪೂರ್ವಜರು 16 ದೇಶಗಳೊಂದಿಗೆ ವ್ಯಾಪಾರ ವಹಿವಾಟನ್ನು ನಡೆಸುತ್ತಿದ್ದುದಕ್ಕೆ ಈ ನಾಣ್ಯಗಳೇ ಸಾಕ್ಷಿಯಾಗಿವೆ. ಇಲ್ಲಿ ದೇಶ ವಿದೇಶಗಳ ನಾಣ್ಯಗಳಿದ್ದಾವೆ. ಈ ಎಲ್ಲಾ ನಾಣ್ಯಗಳು ಭಾರತದ ಇತಿಹಾಸವನ್ನು ಇಂದಿಗೂ ಹಚ್ಚ ಹಸಿರಾಗಿಸುತ್ತವೆ ಮತ್ತು ನಮ್ಮ ಭಾರತದ ಇತಿಹಾಸವನ್ನು ಒತ್ತಿ ಸಾರುತ್ತವೆ. ಸರ್, ಅದು ಎಲ್ಲ ದೇಶದ ಮಿಕ್ಸ್ ಇದೆ. ನಾನು ಇಸ್ವಿಗಳ ಆಧಾರದ ಮೇಲೆ ಡಿವೈಡ್ ಮಾಡಿದೆ. ಹಾಗಪ್ಪ ಎಲ್ಲ ಮಿಕ್ಸ್ ಆಯ್ತು ಸರ್.
ವಾಟ್ಸಪ್ ಮಾಡಿ. ಅಲ್ಲ.